ಶ್ರೀ ಸ್ಟಾರ್ ಗೋಲ್ಡ್, ಹೊಸ ಭರವಸೆ, ಒಳ್ಳೊಳ್ಳೆ ಡಿಸೈನ್ ಒಡವೆಗಳ ಜೊತೆಗೆ 100% ಗ್ಯಾರಂಟಿ.
Asli Kahani Kannada ಚಾನಲ್ಗೆ ಸ್ವಾಗತ. ಶುಕ್ರವಾರ ಬಂದರೆ ಸಾಕು ಸಿನಿಪ್ರಿಯರಿಗೆ ಹಬ್ಬದ ವಾತಾವರಣ. ತಮ್ಮ ನೆಚ್ಚಿನ ಸಿನಿ ತಾರೆಯರ ಚಲನಚಿತ್ರ ವೀಕ್ಷಣೆಗೆ ಕಾತುರರಾಗಿ ಕಾಯುತ್ತಿರುತ್ತಾರೆ. ಇಂದು ಕನ್ನಡ ಚಲನಚಿತ್ರಗಳಾದ Capital City, Pen Drive, Jungle Mangal, Hebbuli Cut, Kapata Nataka Sutradhari ಹಾಗೂ ತಪಸ್ವಿ ಚಿತ್ರಗಳು ಜನರಿಗೆ ಮನೋರಂಜನೆ ನೀಡುವುದಕ್ಕೆ ಚಿತ್ರಮಂದಿರಗಳಿಗೆ ಬಂದಿದೆ.
ಮ್ಯಾಟ್ರಿಗ್ ತಕ್ಕ ಹಾಗೆ ಮೀಟರ್ ಫಿಕ್ಸ್ ಮಾಡ್ಕೊಳ್ಳೋರು ನಾವು.
ಸಂಸಾರ ಮಾಡಿದ್ಮೇಲೆ ತಾನೇ ಸಂಸ್ಕಾರ ಗೊತ್ತಾಗೋದು.
It's a rape and murder, madam.
Kannada ಚಲನಚಿತ್ರಗಳನ್ನು ಚಿತ್ರಮಂದಿರಗಳಿಗೆ ಹೋಗಿ ವೀಕ್ಷಿಸಿ, ಕನ್ನಡ ಚಲನಚಿತ್ರರಂಗಕ್ಕೆ ಪ್ರೋತ್ಸಾಹ ನೀಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸಲಿಯಾಗಿರಿ. ಧನ್ಯವಾದಗಳು.
ಕೆಲವರು ಪ್ರಾಮಾಣಿಕರು ಅಂತ ತೋರ್ಸ್ಕೊಳ್ಳೋದಿಕ್ಕೆ ನಮ್ಮಲ್ಲಿ ಮೇಕಿಂಗ್ ಚಾರ್ಜ್ ಇಲ್ಲ, ವೇಸ್ಟೇಜ್ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಶ್ರೀ ಸ್ಟಾರ್ ಗೋಲ್ಡ್ ಅಲ್ಲಿ ನಾವಾಗ ಹೇಳೋದೇ ಇಲ್ಲ. ನಮ್ಮಲ್ಲಿ ಮೇಕಿಂಗ್ ಚಾರ್ಜು ಇದೆ, ವೇಸ್ಟೇಜು ಇದೆ, ಆದ್ರೆ ಅಲ್ಪ ಮಾತ್ರ. ನಮ್ಮಲ್ಲಿ ಚಿನ್ನಕ್ಕೆ ನಿಖರವಾದ ಬೆಲೆ ಇದೆ. ಪ್ರಾಮಾಣಿಕರು ಯಾವತ್ತೂ ತೋರ್ಸ್ಕೋಬೇಕಾಗಿಲ್ಲ. ಶ್ರೀ ಸ್ಟಾರ್ ಗೋಲ್ಡ್, ಸಂತಸದ ಕ್ಷಣಗಳಿಗೆ ಸಾಕ್ಷಿ.